ನಾಲ್ಕನೇ ಬಾರಿಗೆ ಲೋಕಸಭೆಯನ್ನ ಸಂಸದ BY Raghavendra ಪ್ರವೇಶ ಮಾಡಿದ್ದಾರೆ. 2,40,000ಕ್ಕೂ ಹೆಚ್ಚು ಮತಗಳಿಂದ ಗೆಲುವು ಸಾಧಿಸಿದ್ದು ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಈ ನಡುವೆ ಬಿಜೆಪಿ ಕಚೇರಿಯಲ್ಲಿ ಕಾರ್ಯಕರ್ತರು ಸಂಸದ BY Raghavendra ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು.
ಸಲ್ಲಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತೇನೆ.
Shivamogga ಜಿಲ್ಲೆ ಇನ್ನಷ್ಟು ಅಭಿವೃದ್ಧಿ ಪಥದತ್ತ ಸಾಗಲಿ ಎಂದು ಹಾರೈಸಿದ್ರು.
ವಿನಂತಿಯನ್ನು ಮಾಡ್ತೇನೆ.
ಭಾರತ್ ಮಾತಾ ಕಿ.
ರಾಜ್ಯ ಪ್ರಕೋಷ್ಠ ಸಂಯೋಜಕರಾದ ಮಾನ್ಯ ದತ್ತಾತ್ರೇಯರವರು ಮಾಲಾರ್ಪಣೆಯನ್ನು ಮಾಡಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಣಪಣೆ ಶುರು ಮಾಡಿಸಿ.
ಬೇರೆ ಇದೆ ಅಲ್ಲಿ ಹೋಗೋಣ.
ಲೋಕಸಭಾ ಚುನಾವಣೆಯಲ್ಲಿ ನಾಲ್ಕನೇ ಬಾರಿಗೆ ಗೆಲುವನ್ನ ಸಾಧಿಸುವ ಮೂಲಕ BY Raghavendra ಅವರು ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ. ಬರೋಬ್ಬರಿ 2,40,000ಕ್ಕೂ ಹೆಚ್ಚು ಮತಗಳಿದ್ದ ಗೀತಾ ಶಿವರಾಜ್ಕುಮಾರ್ ಅವರನ್ನ ಪರಾಭವಗೊಳಿಸಿ ಸಂಸದ BY Raghavendra ಗೆದ್ದು ಬೀಗಿದ್ದಾರೆ. ಆ ಹಿನ್ನೆಲೆಯಲ್ಲಿ Shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಕಾರ್ಯಕರ್ತರ ಸಂಭ್ರಮ ಮುಗಿಲು ಮುಟ್ಟಿದೆ. ಅದರ ಮಧ್ಯೆ ಬಿಜೆಪಿ ಕಚೇರಿಯಲ್ಲಿ ಇವತ್ತು ಕಾರ್ಯಕರ್ತರು ಸಂಸದ BY Raghavendra ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಸಿಹಿ ಹಂಚಿ ಮಾಲಾರ್ಪಣೆ ಮಾಡಿ ಶಾಲು ಹೊದಿಸಿ ಸಂಭ್ರಮವನ್ನ ಪಟ್ರು.
ಪ್ರೆಸ್ ಅವರಿಗೆ ತುಂಬ
ರೆಡಿ ಇದೆ, ರೆಡಿ ಇದೆ.
ಸ್ಟ್ಯಾಂಡ್ ಇದೆ ಹಿಂದೆ.